ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಉತ್ತರಕನ್ನಡ ಜಿಲ್ಲೆಯ ಸಾರಿಗೆ ವಿಭಾಗಕ್ಕೆ ಬಂಪರ್ 2.20 ಕೋಟಿ ಕಲೆಕ್ಷನ್. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಿಬ್ಬಂದಿಗಳಿಂದ ವಿಜಯೋತ್ಸವ. ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಅಂಗದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆ ಮೆರೆದ ಶ್ರೀನಿವಾಸ್ ಪಂಡಿತ್. ಲಿಂಬಾಳ್ಕರ್ ಕೆನರಾ ಕ್ಷೇತ್ರದ ಹೆಣ್ಣು ಮಗಳೇ, ಅವರಿಗೂ ಸ್ಪರ್ಧಿಸುವ ಹಕ್ಕಿದೆ: ಹರಿಪ್ರಸಾದ್. ಬನವಾಸಿ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧನಾಗಿದ್ದೇನೆ: ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಚೆಕ್ ಪೋಸ್ಟ್ಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ಮಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್. ಮತ್ತು ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಸಾಕಿ: ಕಾಂಗ್ರೆಸ್ ಮುಖಂಡ ಹರಿಪ್ರಸಾದ್. ಈ ಬಾರಿ ಮಾರಿಕಾಂಬಾ ಜಾತ್ರೆಯಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಉತ್ತರ ಕನ್ನಡ ವಿಭಾಗದವರು ಕಳೆದ ಬಾರಿಗಿಂತ ಅಂದರೆ 2.20 ಕೋಟಿ ರೂಪಾಯಿ ಬಂಪರ್ ಕಲೆಕ್ಷನ್ ಮಾಡಿದೆ. ಈ ಹಿನ್ನೆಲೆಯಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಸೇರಿದಂತೆ ಚಾಲಕ ಮತ್ತು ನಿರ್ವಾಹಕರು ಮತ್ತು ಸಿಬ್ಬಂದಿಗಳು ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಣೆ ಮಾಡಿದರು.
ನಡೆಸಿ ಒಂದು ರೆಕಾರ್ಡ್ ರೆವಿನ್ಯೂ 2 ಕೋಟಿ ದಾಟಿ ಈಗ 1 ಲಕ್ಷ, 2 ಕೋಟಿ 1 ಲಕ್ಷ ನಾವು ರೀಚ್ ಮಾಡಿದ್ದೀವಿ. ಇನ್ನೊಂದು 15ರಿಂದ 20 ಲಕ್ಷ ಆಗುತ್ತೆ. ಈ ಒಂದು ಜಾತ್ರೆ ಅದ್ಧೂರಿಯಾಗಿ ಸಕ್ಸಸ್ ಆಗಲಿಕ್ಕೆ ಶ್ರಮಿಸಿದ ನಮ್ಮೆಲ್ಲ ಚಾಲಕ, ನಿರ್ವಾಹಕ ಮತ್ತು ಇತರ ತಾಂತ್ರಿಕ ಮತ್ತು ಎಲ್ಲ ಆಡಳಿತ ಸಿಬ್ಬಂದಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ನಮ್ಮ ಸಂಸ್ಥೆ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ನಾವು ಇನ್ನು ಯಶಸ್ಸನ್ನು ಗಳಿಸ್ಬೋದು. ಜೈ ಮಾರಿಕಾಂಬ ದೇವಿಯ ಆಶೀರ್ವಾದ ಸದಾ ನಮ್ಮ ಮೇಲಿತ್ತು. ಯಾವುದೇ ರೀತಿಯ ತೊಂದರೆ ಆಗದಿದ್ದರೆ ಎಲ್ಲ ಒಳ್ಳೆ ಸೇವೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಸಂಭ್ರಮಾಚರಣೆ ಇದ್ರ ಸಲುವಾಗಿ ನಾವು ಮಾಡಿದ್ದೀವಿ.
ಖಾಸಗಿ ಶೋರೂಮ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಾಮಾನ್ಯ ವ್ಯಕ್ತಿ ತನ್ನ ಸಾವಿನ ನಂತರ ತನ್ನ ದೇಹವನ್ನು ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ದಾನ ಮಾಡುವ ಮೂಲಕ ಸಾರ್ಥಕ ಜೀವನ ಮಾಡಿ ಹೋಗಿದ್ದಾರೆ. ಈ ವ್ಯಕ್ತಿ ಸಿರ್ಸಿಯ ಶ್ರೀನಿವಾಸ್ ಪಂಡಿತ್, ಸುಮಾರು 50 ವರ್ಷ. ಇವರು ಕೆಲ್ಲಾ ಸುಜುಕಿ ಶೋರೂಮ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಇವರು ಗುರುವಾರ ಬೆಳಗ್ಗೆ ನಿಧನ ಹೊಂದಿದ ಬಳಿಕ ಮೃತರ ಕುಟುಂಬದವರು ಮೃತರ ಇಚ್ಛೆಯಂತೆ ಮೃತದೇಹವನ್ನು ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ದಾನ ಮಾಡಲಾಗಿದೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಅಂಜಲಿ ಲಿಂಬಾಳ್ಕರ್ ಕೆನರಾ ಕ್ಷೇತ್ರದ ಮಹಿಳೆ. ಅವರು ಕೂಡ ಈ ಕ್ಷೇತ್ರದಿಂದ ಸ್ಪರ್ಧಿಸಲು ಅರ್ಹರು. ಇದರಿಂದ ಜಿಲ್ಲೆಯ ನಾಗರಿಕರಿಗೆ ಅನ್ಯಾಯವಾಗಿದೆ ಎನ್ನಲಾಗುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನ್ಯಾಯ ಅನ್ಯಾಯ ತೀರ್ಮಾನಿಸುವವರು ಜನರು ಎಂದು ಕಾಂಗ್ರೆಸ್ ಮುಖಂಡ ಬಿಕೆ ಹರಿಪ್ರಸಾದ್ ಸಿದ್ದಾಪುರ ತಾಲೂಕಿನ ಮನ್ಮನೆಯಲ್ಲಿ ತಿಳಿಸಿದ್ದಾರೆ.
ಸರ್, ಈಗ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿ ಮಂಗನ ಕಾಯಿಲೆ ಜಾಸ್ತಿ ಇದಾಗ್ತಾ ಇದೆ ಸರ್. ಅದಕ್ಕೆ ಡೆತ್ ಕೂಡ ಆಗಿದ್ದಾವೆ. ಈಗಾಗಲೇ 5 ಡೆತ್ ಆಗಿದೆ ಸರ್. ಆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಭೇಟಿ ಕೂಡ ನೀಡಿಲ್ಲ ಸರ್. ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಸರಿಯಾದ
ಹಲವಾರು ಸಮಸ್ಯೆಗಳು ಉತ್ತರಕನ್ನಡ ಜಿಲ್ಲೆಯವರನ್ನ ಬಹಳ ವರ್ಷದಿಂದ ಕಾಡ್ತಾ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಚುನಾವಣೆಯ ನಂತರ ನಾವೆಲ್ಲವೂ ಸಹ ಚರ್ಚೆ ಮಾಡಿ ಪರಿಹಾರಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಮಾಡ್ತಾರೆ ಅನ್ನೋ ಭರವಸೆ ಸಹ ಇದೆ.
ಸರ್, ಸರ್ಕಾರ ಎಲ್ಲೋ ಮಲೆನಾಡನ್ನು ನಿರ್ಲಕ್ಷ್ಯ ಮಾಡ್ತಿದೆ ಅನ್ನುವಂಥ ಒಂದಿಷ್ಟು ದೂರುಗಳು.
ಸಾಧ್ಯನೇ ಇಲ್ಲ. ಕರ್ನಾಟಕ ರಾಜ್ಯದಲ್ಲಾಗಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಯಾವುದೇ ಕ್ಷೇತ್ರಗಳನ್ನು ನಿರ್ಲಕ್ಷ್ಯ ಮಾಡಿರಲಿಲ್ಲ. ನಾವೇನಾದರೂ ನಿರ್ಲಕ್ಷ್ಯ ಮಾಡಿದರೆ ಈ ರಾಷ್ಟ್ರ ಈ ಮಟ್ಟಕ್ಕೆ ಬೆಳೀತಾ ಇರಲಿಲ್ಲ. ಏನು 65 ವರ್ಷಗಳ ಕಾಲ ನಾವು ಅಭಿವೃದ್ಧಿಯ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಅದರ ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು, ನರೇಂದ್ರ ಮೋದಿಯವರು ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಯಾವುದೇ ಕ್ಷೇತ್ರವನ್ನು ನಾವು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದಲ್ಲ. ಅದು ಈ ಕ್ಷೇತ್ರದಲ್ಲಿ ನೀವು ಕಾರವಾರ ಸೀ ಬರ್ಡ್ ಆಗಲಿ ಅಥವಾ ಯಾವುದೇ ವಿಚಾರಗಳಲ್ಲಾಗಲಿ ದೊಡ್ಡ ಕೊಡುಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಮುಂದೆ ಸಹ ಕೊಡುತ್ತೆ. ಇನ್ನು ಸುಳ್ಳು ಹೇಳೋದ್ರಲ್ಲೇ ಇದ್ದಾರೆ ವಿನಃ ಸತ್ಯ ಹೇಳೋದು ಯಾವಾಗ ಕಲಿತಾರೆ ಅನ್ನೋದು ಬೇಕು, ಭಾಳ ಮುಖ್ಯ. 2014ರಲ್ಲಿ ದೇಶದಲ್ಲಿರೋ ಕಪ್ಪು ಹಣವನ್ನೆಲ್ಲ ತಂದು ಎಲ್ಲರಿಗೂ 15 ಲಕ್ಷ ಕೊಡ್ತೀವಿ ಅಂತ ಹೇಳಿ ಇನ್ನೂ ಜನ ಮರ್ತಿಲ್ಲ. ಇಡಿನಲ್ಲಿ ಏನು ಅಂದಿರೋ ಹಣ ಎಷ್ಟು ತಂದಿದ್ದಾರೆ, ಎಷ್ಟು ಜನಕ್ಕೆ ಜೈಲಾಗಿದೆ. ಇಡಿ ಒಂದು ರಾಜಕೀಯ ಇದಾಗಿ ಉಪಯೋಗಿಸ್ತಾ ಇದ್ದಾರೆ ವಿನಃ ಅದರಿಂದ ಬರುವಂಥದ್ದು ಏನಿಲ್ಲ. ಬರೀ ಸುಳ್ಳು ಹೇಳಿಬಿಟ್ಟು ಜನಗಳಿಗೆ ಚಂದ್ರಲೋಕವನ್ನು ತೋರಿಸ್ತಾರೆ. ಅವ್ರು ತಾನೇ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಬರ್ತಕ್ಕಂಥವ್ರು. ಅವರು ಖಾನಾಪುರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರು. ಆದ್ದರಿಂದ ಅವ್ರು ಕೊಟ್ಟಿರೋದೇನು
ಅದು ಜಿಲ್ಲೆ ನಾಯಕರಿಗೆ ಅನ್ಯಾಯ ಆಗಿದೆ ಅಂತ.
ಹೊರಗಡೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ರಾಜಕಾರಣದಲ್ಲಿ ಕೆಲವು ಸಂದರ್ಭದಲ್ಲಿ ಅನ್ಯಾಯ ನ್ಯಾಯ ಎಲ್ಲ ಆಗ್ತಾ ಇರುತ್ತೆ. ಫೈನಲ್ ಆಗಿ ಜನ ತೀರ್ಮಾನ ಮಾಡ್ತಾರೆ.
ಪಾಂಡವರು, ಕೇಂದ್ರ ಚುನಾವಣಾ ಸಮಿತಿಯವರು ಎಲ್ಲವನ್ನು ಸಹ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಂಡಿರ್ತಾರೆ. ಎಲ್ಲರಿಗೂ ಸಹ ಸಮಾನವಾದ ಅವಕಾಶಗಳನ್ನು ಕೊಡಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡು ಮಾಡಿದ್ದಾರೆ. ಅವ್ರ ತೀರ್ಮಾನ ಎಲ್ಲರಲ್ಲೂ ಚರ್ಚೆ ಮಾಡಿ ಮಾಡಿರ್ತಾರೆ.
ಸರ್, ಈಗ ಕಳೆದ ವರ್ಷ
ಕನ್ನಡ ನಾಡಿನ ಪ್ರಥಮ ರಾಜಧಾನಿ, ಐತಿಹಾಸಿಕ ಪ್ರಸಿದ್ಧ ಬನವಾಸಿಯ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರುವುದಾಗಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ತಾಲೂಕಿನ ಬನವಾಸಿಯಲ್ಲಿ ಗುರುವಾರ ಮಧುಕೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದರು. ಬನವಾಸಿ ಅಭಿವೃದ್ಧಿ ಆಗಲೇಬೇಕಾದದ್ದು. ಇದಕ್ಕೆ ಅಡೆತಡೆ ಇರುವ ಪ್ರಾಚ್ಯವಸ್ತು ಇಲಾಖೆಯ ಸಹಕಾರ ಪಡೆದು ಸಮಗ್ರ ಅಭಿವೃದ್ಧಿಯಾಗಿಸುವ ಜೊತೆಗೆ ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿಗೊಳಿಸಲು ಶ್ರಮಿಸುವುದಾಗಿ ಭರವಸೆ ನೀಡಿದರು. ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಬರಬೇಕು. ಇದಕ್ಕಾಗಿ ಮಿತ್ರ ಪಕ್ಷಗಳು ಕೆಲಸ ಮಾಡುತ್ತಿದೆ. ಎಲ್ಲರ ಸಹಕಾರ ಕೋರುತ್ತೇವೆ ಎಂದರು. ಈ ವೇಳೆ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಉಷಾ ಹೆಗಡೆ, ಶ್ರೀರಾಮ್ ನಾಯ್ಕ್, ಜಿಟಿ ನಾಡಿಗೇರ, ರಮೇಶ್ ನಾಯ್ಕ್, ಮುತ್ತಣ್ಣ ದಾವಣಗೆರೆ, ರುದ್ರಗೌಡ, ಗಣೇಶ್ ಸಣ್ಣಲಿಂಗಣ್ಣನವರ್, ಪ್ರೇಮ್ ಕುಮಾರ್, ಜಿಎನ್ಜಿ ಅಶೋಕ್ ಚಲ್ವಾದಿ, ಅರವಿಂದ್ ಬನವಾಸಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರು ಬುಧವಾರ ರಾತ್ರಿ ಹಳಿಯಾಳದ ಅಲರ್ವಾಡ ಚೆಕ್ಪೋಸ್ಟ್ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲಿಸಿದರು. ಈ ಚೆಕ್ಪೋಸ್ಟ್ನಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳು ತಪಾಸಣೆಗೆ ಸಂಬಂಧಿಸಿದಂತೆ ನಿರ್ವಹಿಸುವ ಎಲ್ಲ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು 24x7 ಅತ್ಯಂತ ಜಾಗರೂಕತೆಯಿಂದ ಎಲ್ಲ ವಾಹನಗಳನ್ನು ಸಮಗ್ರವಾಗಿ ಪರಿಶೀಲಿಸಿ ಯಾವುದೇ ರೀತಿಯಲ್ಲಿ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ನಡೆಯದಂತೆ ನಿಗಾವಹಿಸುವಂತೆ ಸೂಚನೆ ನೀಡಿದರು. ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿಸಿ ಸಾಕಿ ಎಂದು ಕಾಂಗ್ರೆಸ್ ಮುಖಂಡ ಬಿಕೆ ಹರಿಪ್ರಸಾದ್ ತಿಳಿಸಿದರು. ಅವರು ಸಿದ್ದಾಪುರದ ಶ್ರೀ ಈಶ್ವರ ದೇವಸ್ಥಾನದ ಮನ್ಮನೆ ಶ್ರೀ ಶಕ್ತಿ ಗಣಪತಿ ಶ್ರೀ ದುರ್ಗಾಂಬಿಕಾ ಸಹಿತ ಉಮಾಮಹೇಶ್ವರ ದೇವಸ್ಥಾನದ 9ನೇ ವಾರ್ಷಿಕೋತ್ಸವ ಹಾಗೂ ಗುರುವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಚೆನ್ನಾಗಿ ಓದಿಸಿ. ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥದ್ದು ಯಾವುದೂ ಸಹ ಇಲ್ಲ ಈ ಪ್ರಪಂಚದಲ್ಲಿ. ಅನುಕೂಲ ಇಲ್ಲದೆ ಇರೋರು ನಿಮ್ಮ ಮಕ್ಕಳಿಗೋಸ್ಕರ ಒಂದೊಂದು ಉಪವಾಸ ಇದ್ದು ಅವರ ಶಿಕ್ಷಣವನ್ನು ಕೊಟ್ಟು ಅವ್ರಿಗೆ ಮುಂದೆ ತರಲಿಕ್ಕಂತ ಕೆಲಸ ಮಾಡಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ಜಿಲ್ಲೆಯ ಒಂದು ಹೆಣ್ಮಗಳು, ಹೆಣ್ಮಗಳು ಹೆಸರು ಹೇಳೋದಿಲ್ಲ ನಾನು, ಪೂಜಾರಿ ಒಂದು ಮಗಳು, ಪಕ್ಕದಲ್ಲಿರ್ತಕ್ಕಂಥ ಶಾಸಕರು ಹೆಬ್ಬಾರ್ ನನ್ನ ಹತ್ರ ಕರ್ಕೊಂಡು ಬಂದಿದ್ರು. ನಾನು ಎಲ್ಲ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಈಗಲೂ ಸಹ ಹೇಳ್ತೀನಿ. ಆ ಹೆಣ್ಮಗಳು ನಾನು ಕರ್ಕೊಂಡ್ ಬಂದ್ರು, ಸರ್ ಇವರು IIT pass ಮಾಡಿದ್ದಾರೆ ಅಂತ ಹೇಳಿ. ವರ್ಷಕ್ಕೆ 100 ಜನ ಮಾತ್ರ ಅದಕ್ಕೆ ಆಯ್ಕೆ ಆಗ್ತಕ್ಕಂಥದ್ದು. IIT pass ಮಾಡಿದ್ದಾರೆ, ಮುಂದೆ ಓದಕ್ಕೆ ಅವ್ರಿಗೆ ಅವಕಾಶ ಇಲ್ಲ ಅಂತ ಹೇಳಿ. ನಾನು ಆ ಹೆಣ್ಮಗಳು ಕೇಳಿದೆ, ಗುತ್ತಿಗೆ ಅಲ್ಲ, ನೀವೆಲ್ಲ ನಿಮ್ಮ ಮಕ್ಕಳಿಗೂ ಸಹ ಪ್ರತಿಭೆ ಇದೆ, ಅವ್ರನ್ನ ಬೆಳೆಸ್ತಕ್ಕಂಥ ಕೆಲಸ ನೀವೆಲ್ಲರೂ ಸಹ ಮಾಡಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.